ಬಂಧುಗಳೇ, ಯೋಚನೆ ಮಾಡಿ. ಈ ದೇಶದಲ್ಲಿ ರಾಮ ಮಂದಿರ ಕಟ್ಟಬೇಕು ಅಂತ ಸಾವಿರ ವರ್ಷಗಳ ಹೋರಾಟ ಆಗಿದೆ. ಒಂದು ಸಾವಿರ ವರ್ಷ ಹೋರಾಟ ಆಗಿದೆ, ಕಟ್ಟಕ್ಕಾಗ್ಲಿಲ್ಲ. ಕಟ್ಟದವರು ಯಾರು? ಕಟ್ಟದವರು ಯಾರು? ಕಟ್ಟದವರು ಯಾರು? ನಮ್ಮ ಬೆಂಬಲ ಯಾರಿಗೆ? ನಮ್ಮ ಬೆಂಬಲ ಯಾರಿಗೆ? ಇವತ್ತು ಯಾರು ಮಾಡಲಾಗದ ಒಂದು ಕೆಲಸವನ್ನ ಈ ದೇಶಕ್ಕೆ ಮೋದಿ ಮಾಡಿದ್ದಾರೆ. ರಾಮ ಮಂದಿರ ಕಟ್ಟಿದ್ದಾರೆ, ಕಾಶ್ಮೀರ ನಮ್ಮದು ಅಂತ ಹೇಳಿದ್ದಾರೆ. ಕಾಂಗ್ರೆಸ್ ಅವರು ಕಾಶ್ಮೀರವನ್ನು ಬಿಟ್ಬಿಟ್ಟಿದ್ರು, ಅವರು ನಮ್ದೆಲ್ಲ ಅಂತ. ಮೋದಿಯವರು ಕಾಶ್ಮೀರ ನಮ್ಮದು ಅಂತ ಹೇಳಿದ್ದಾರೆ. ಇವತ್ತು ರಾಹುಲ್ ಗಾಂಧಿ ಮೋದಿಗೆ ಸರಿಸಮನಾಗಿ ನಿಲ್ಲಕ್ಕೆ ಸಾಧ್ಯನಾ? ಇವತ್ತು ರಾಹುಲ್ ಗಾಂಧಿ ನಿಲ್ಲಕ್ಕೆ ಸಾಧ್ಯನಾ? ಸಾಧ್ಯನೇ ಇಲ್ಲ. ರಾಹುಲ್ ಗಾಂಧಿ ಯಾವಾಗ ಎಲ್ಲಿರ್ತಾರೋ, ಯಾವಾಗ ಫಾರಿನ್ ಓಡೋತಾರೋ ಗೊತ್ತೇ ಇಲ್ಲ ಅವರು. ಕರ್ನಾಟಕದಲ್ಲಿ ಇವತ್ತು ಸಿದ್ದರಾಮಯ್ಯನವರ ಸರ್ಕಾರ ಬಂದಿದೆ. ಸಿದ್ದರಾಮಯ್ಯನವರು ಬಂದ ತಕ್ಷಣ ಬರ ಏಯ್ ಏನಪ್ಪ ನೀವು ಹಿಂಗಂತೀರಾ? ಏಯ್ ಯಾಕಪ್ಪ ಅವಮಾನ ಮಾಡ್ತೀರಾ ಸಿದ್ದರಾಮಯ್ಯನವ್ರಿಗೆ? ಯಾಕಪ್ಪ ಅವಮಾನ ಮಾಡ್ತೀರಾ? ಏನಿಲ್ಲ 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 ಏನಿಲ್ಲ. ಒಂದು ಮಾತು ಕೇಳಿಗಳಿ, ಎರಡ್ ಸಾವಿರದ ಹದಿನಾಲ್ಕರಿಂದ ಹದಿನೆಂಟನೇ ಇಸ್ವಿವರೆಗೂ ಸಿದ್ದರಾಮಯ್ಯನವರು ಸಿದ್ದರಾಮಯ್ಯನವರು ಮುಖ್ಯಮಂತ್ರಿ ಆಗಿದ್ರು. ಭೀಕರ ಬರಗಾಲ, ಐದು ವರ್ಷ ಬರಗಾಲ, ಐದು ವರ್ಷ. ಆಮೇಲೆ ಯಡಿಯೂರಪ್ಪನವರು ಮುಖ್ಯಮಂತ್ರಿ ಆಗಿ ಯಡಿಯೂರಪ್ಪನವರು ಮುಖ್ಯಮಂತ್ರಿ ಆಗಿ ರಾಜಭವನಕ್ಕೆ ಹೋದ್ರು. ರಾಜಭವನದಿಂದ ಬಂದು ಕ್ಯಾಬಿನೆಟ್ ಮೀಟಿಂಗ್ ಅಲ್ಲಿ ಕೂತ್ಕೊಂಡ್ರು. ಒಬ್ರೇ ಬಂದ್ ಆಚೆ ಬರ್ತಾರೆ, ಇಡೀ ರಾಜ್ಯದಲ್ಲಿ ಮಳೆ ಬಂದ್ಬಿಡ್ತು, ಇಡೀ ರಾಜ್ಯದಲ್ಲಿ ಮಳೆ ಬಂತು. ಬಿಜೆಪಿ ಸರ್ಕಾರ ಬಿಜೆಪಿ ಸರ್ಕಾರ ಬಂದಾಗೆಲ್ಲ ಮಳೆ, ಬಿಜೆಪಿ ಸರ್ಕಾರ ಬಂದಾಗ ಬಿಜೆಪಿ ಸರ್ಕಾರ ಬಂದಾಗ ಕಾಂಗ್ರೆಸ್ ಸರ್ಕಾರ ಬಂದಾಗ ಕಾಂಗ್ರೆಸ್ ಸರ್ಕಾರ ಬಂದಾಗ ಬರಗಾಲ. ಈ ಕಾಂಗ್ರೆಸ್ ಅವರು ಈ ದರಿದ್ರ ಕಾಲ್ಗುಣದಿಂದ ಇವತ್ತು ರಾಜ್ಯದಲ್ಲಿ ಬರಗಾಲ ಬಂದಿದೆ. ಬರಗಾಲದಲ್ಲಿ ಅವರು ಹಣ ಬಿಡುಗಡೆ ಮಾಡಬೇಕಾಯ್ತು. ಪ್ರತಿಯೊಬ್ಬ ರೈತರಿಗೆ ಸುಮಾರು ಇಪ್ಪತ್ತೈದು ಸಾವಿರ ರೂಪಾಯಿ ಹಣ ಕೊಡ್ಬೇಕಾಯ್ತು ಪ್ರತಿ ಎಕರೆಗೆ. ಅವರು ಕೊಡ್ಲಿಲ್ಲ. ದ್ರೋಹಿಗಳು ಮೋಸ ಮಾಡಿದ್ರು, ರೈತರಿಗೆ ಮೋಸ ಮಾಡಿದ್ರು. ಇವತ್ತು ಇಪ್ಪ
ರಾಕಿ ಭಾಯ್.
ಇವತ್ತು ಆ
ಏ ಓಪನ್ ಮಾಡ್ಕೊಡು.
ಇವತ್ತು ಬಿಜೆಪಿ ಜೆಡಿಎಸ್ ಹೊಂದಾಣಿಕೆ ಆಗಿದೆ. ಕುಮಾರಸ್ವಾಮಿ ಅವರು, ದೇವೇಗೌಡರು ಬಿಜೆಪಿಗೆ ಬೆಂಬಲ ಕೊಟ್ಟಿದ್ದಾರೆ. ಅವರು ಕೂಡ ಕುಮಾರಸ್ವಾಮಿ ಅವರು ಮಂಡ್ಯದಲ್ಲಿ ಸ್ಪರ್ಧೆ ಮಾಡ್ತಾ ಇದ್ದಾರೆ. ಇಂತಹ ಸಂದರ್ಭದಲ್ಲಿ ಜನ ಯೋಚನೆ ಮಾಡಬೇಕು. ಬಿಜೆಪಿ ಬಂದ್ರೆ ರಾಜ್ಯ ಅಭಿವೃದ್ಧಿ ಆಗ್ತೈತೆ, ಬಿಜೆಪಿ ಬಂದ್ರೆ ಅಭಿವೃದ್ಧಿ ಕಾರ್ಯ ಆಗ್ತೈತೆ.